ಇನ್ನು ಮುಂದೆ ಗನ್ ಬಳಸಬೇಕು ಅಂದ್ರೆ ಪಾಲಿಸಲೇಬೇಕು ರೂಲ್ಸ್. ಗನ್ ವಿತರಣೆಗೆ ಮತ್ತಷ್ಟು ಹೊಸ ರೂಲ್ಸ್ ಜಾರಿಗೆ ತರುವುದಕ್ಕೆ ಚಿಂತನೆಯನ್ನ ಮಾಡಿಕೊಳ್ಳಲಾಗಿದೆ. ಎಲ್ಲರ ಕೈಯಲ್ಲೂ ಗನ್ ಸಿಕ್ಕಿಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ ಬಳ್ಳಾರಿ ಗಲಭೆ. ಗನ್ ವಿತರಣೆಗೆ ಮತ್ತಷ್ಟು ಹೊಸ ರೂಲ್ಸ್ ಜಾರಿಗೆ ತರುವುದಕ್ಕೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಗಂಭೀರ ಚರ್ಚೆ ನಡೆದಿದೆ. ಸಚಿವ ಸಂಪುಟ ಸಭೆಯಲ್ಲಿ ನಡೆದಿರುವ ಗಂಭೀರ ಮಾತುಕತೆ. ರಾಜ್ಯದಲ್ಲಿ ಖಾಸಗಿ ಗನ್ ಫೈರಿಂಗ್ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ರಾಜ್ಯದಲ್ಲಿ ನಡೆದಿರುವ ಎರಡನೇ ಗನ್ ಫೈರಿಂಗ್ ಪ್ರಕರಣ ಇದು ಬಳ್ಳಾರಿಯಲ್ಲಿ. ಆತ್ಮರಕ್ಷಣೆಗೆ ಅಂತ ಗನ್ ಪಡೆಯುತ್ತಾರೆ, ಆದ್ರೂ ರೂಲ್ಸ್ ಬ್ರೇಕ್ ಆಗ್ತಿದೆ. ದುರ್ಬಳಕೆ ಆಗದಂತೆ ಮತ್ತಷ್ಟು ಕಠಿಣ ರೂಲ್ಸ್ ಜಾರಿ ಮಾಡೋದಕ್ಕೆ ಚರ್ಚೆಯನ್ನ ಮಾಡಲಾಗಿದೆ. ಗನ್ ಯಾರು ಯಾವ ಸಮಯದಲ್ಲಿ ಬಳಸಬೇಕು ಅಂತ ರೂಲ್ಸ್ ಅನ್ನ ಜಾರಿಗೆ ತರೋದಕ್ಕೆ ಮುಂದಾಗಿದ್ದಾರೆ. ಇನ್ ಮುಂದೆ ಗನ್ ಬಳಸಬೇಕು ಅಂದ್ರೆ ರೂಲ್ಸ್ ಪಾಲಿಸಲೇಬೇಕು. ಗನ್ ವಿತರಣೆಗೆ ಮತ್ತಷ್ಟು ಹೊಸ ರೂಲ್ಸ್ ಜಾರಿಗೆ ತರೋದಕ್ಕೆ ಚಿಂತನೆಯನ್ನ ಸರ್ಕಾರ ನಡೆಸ್ತಾ ಇದೆ. ಗಂಭೀರವಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಕೂಡ ಆಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಈ ಗಂಭೀರ ಮಾತುಕತೆ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ಸಂಗತಿ. ಸೊ ಇದೆಲ್ಲವೂ ಕೂಡ ಮೊದಲೇ ಆಗಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಆತ್ಮರಕ್ಷಣೆಗೆ, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಗನ್ಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಬಟ್ ಆ ಗನ್ಗಳನ್ನ ಎಷ್ಟು ನೀಟಾಗಿ ಬಳಸ್ಕೊಳ್ತಾ ಇದ್ದಾರೆ ಅಥವಾ ಈ ರೀತಿಯಾದಂಥ ಕೃತ್ಯಗಳಲ್ಲಿ ಬಳಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ, ಇದೆಲ್ಲವೂ ಕೂಡ ಪ್ರಶ್ನೆ ಆಗ್ತಾ ಹೋಗುತ್ತೆ.